ಹಾಯ್ ಫ್ರೆಂಡ್ಸ್, ಇವತ್ತು ನಾವು ವೃಷಭ ರಾಶಿ 2025 ಹೇಗಿದೆ, ಅವ್ರದ್ದು ಕುಟುಂಬ ಜೀವನ ಆಗಿರ್ಬೋದು, ಆರೋಗ್ಯ ಜೀವನ ಆಗಿರ್ಬೋದು, ಹಾಗೂ ಪ್ರೀತಿ, ವೃತ್ತಿ, ಹಣ, ಇದರೆಲ್ಲದರ ಬಗ್ಗೆಯೂ ಸವಿವರವಾಗಿ ನೋಡೋಣ ಮತ್ತು ಅವ್ರಿಗೆ ಯಾವ ರೀತಿ ಪರಿಹಾರ ಅನ್ನೋದನ್ನು ಕೂಡ ನಾವು ನೋಡೋಣ. ಮೊದಲನೇದಾಗಿ ಅವ್ರ ಕುಟುಂಬ ಜೀವನ ಹೇಗಿದೆ ಅಂತ ಹೇಳಬೇಕೆಂದರೆ, ವೃಷಭ ರಾಶಿ ಜಾತಕ 2025 ಪ್ರಕಾರ ಸಾಮಾನ್ಯವಾಗಿ ಈ ವರ್ಷ ಕುಟುಂಬದ ವಿಷಯಗಳಲ್ಲಿ ಅವ್ರಿಗೆ ಧನಾತ್ಮಕ ಫಲಿತಾಂಶ ಅಂತ ಕೇಳ್ಬರ್ಬೋದು. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಕುಟುಂಬ ಸಂಬಂಧಗಳನ್ನು ನಿಯಂತ್ರಿಸುವ ಗುರು ಗ್ರಹ ಮೊದಲನೇ ಮನೆಯಲ್ಲಿದ್ದಾನೆ. ಅವ್ರ ಕುಟುಂಬ ಸದಸ್ಯರೊಡನೆ ಬಲವಾದಂತಹ ಸಂಬಂಧ ಅಂದರೆ ಎಲ್ರಿಗೂ ಒಗ್ಗಟ್ಟು, ಯುನಿಟಿ ಬೆಳೆಸುತ್ತೆ. ನಿಮ್ಮ ವ್ಯಕ್ತಿತ್ವ ಇತರರನ್ನ ಆಕರ್ಷಣೆ ಮಾಡುತ್ತೆ. ಮತ್ತು ಅವರ ಅಭಿಪ್ರಾಯ ಕೂಡ ಎಲ್ಲರೂ ಕೇಳ್ತಾರೆ. ಪ್ರೀತಿ ಪಾತ್ರರ ಅಭಿಪ್ರಾಯ ಹೊಂದಾಣಿಕೆ ಆಗ್ತದೆ, ಒಬ್ರಿಗೊಬ್ಬರು ಚೆನ್ನಾಗಿರ್ತಾರೆ. ಮೇ ನಂತರ ಅವ್ರಿಗೆ ಗುರು ಎರಡನೇ ಮನೆಗೆ ಬರ್ತಾರೆ. ಆವಾಗ ಕುಟುಂಬ ಸಂಬಂಧಗಳು ಇನ್ನಷ್ಟು ಚೆನ್ನಾಗಾಗುತ್ತೆ. ಇಡೀ ವರ್ಷ ಕುಟುಂಬ ಸಂಬಂಧಗಳಿಗೆ ತುಂಬ ಅನುಕೂಲಕರವಾಗಿದೆ. ಆದಾಗ್ಯೂ ಕುಟುಂಬ ಜೀವನಕ್ಕೆ ಬಂದಾಗ 2025 ಮಿಶ್ರ ಫಲಿತಾಂಶಗಳನ್ನು ನಾವು ನೋಡ್ಬೋದು. ಕೆಲವೊಮ್ಮೆ ಏನಪ್ಪಾ ಅಂತಂದ್ರೆ ಅವರಿಗೆ ಇದಕ್ಕಿದಂತೆ ಸವಾಲುಗಳು ಎದುರಾಗ್ಬಿಡುತ್ತೆ. ಯಾಕಪ್ಪ ಅಂತಂದ್ರೆ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾನೆ. ಆ ಶನಿಯ ಮನೆ ಪ್ರಭಾವ ಮಾರ್ಚ್ವರೆಗೂ ಮುಂದುವರಿಯುತ್ತೆ. ಮತ್ತೆ ಮೇ ನಂತರ ಕೇತು ನಾಲ್ಕನೇ ಮನೆಯ ಮೇಲೆ ಪ್ರಭಾವ ಬೀರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಕೇತುವಿನ ಸಂಚಾರದಿಂದ ಅವ್ರ ಮನೆಯ ಜೀವನದಲ್ಲಿ ಕೆಲವು ಸಣ್ಣ ಪುಟ್ಟ ಅಡಚಣೆಗೂ ಅದು ಕಾರಣ ಆಗುತ್ತೆ. ಇದರ ಪರಿಣಾಮವಾಗಿ ವರ್ಷವಿಡೀ ಮನೆಯ ವಿಷಯಗಳನ್ನು ಸ್ವಲ್ಪ ಎಚ್ಚರಿಕೆಯಿಂದ ಅವರು ನಿಭಾಯಿಸಲೇಬೇಕಾಗುತ್ತೆ. ಇವಾಗ ನೆಕ್ಸ್ಟು ಆರೋಗ್ಯ ಜೀವನ ವೃಷಭ ರಾಶಿ 2025 ಹೇಗಿದೆ ನೋಡೋಣವಾ. ಸಾಮಾನ್ಯವಾಗಿ 2025 ಈ ವೃಷಭ ರಾಶಿ ಜನರಿಗೆ ಸ್ವಲ್ಪ ಅನುಕೂಲಕರ ಅಂತ ಹೇಳ್ಬೋದು. ಆರೋಗ್ಯ ಸಮಸ್ಯೆಗಳು ಅಷ್ಟೊಂದು ಪ್ರಮುಖವಾಗಿ ಏನಿಲ್ಲ. ನಿರ್ದಿಷ್ಟವಾಗಿ ಹೇಳಬೇಕಂದ್ರೆ ಮಾರ್ಚ್ ನಂತರ ಶನಿ ಅವ್ರ ಲಾಭದ ಮನೆಗೆ ಸಾಕ್ತಾರೆ. ಆವಾಗ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗ್ತವೆ. ಆದರೂ ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ಕಡಿಮೆ ನಿಲ್ಲೋಲ್ಲ, ಸ್ಟಾಪ್ ಆಗಲ್ಲ. ಯಾಕಪ್ಪ ಅಂತಂದರೆ ಶನಿಯು ಮಾರ್ಚ್ವರೆಗೆ ನಿಮ್ಮ ನಾಲ್ಕನೇ ಮನೆ ಮೇಲೆ ಪ್ರಭಾವ ಬೀರ್ತಾರೆ. ಇದು ಸ್ವಲ್ಪ ಎದೆ ಸಮಸ್ಯೆ, ಅಂದರೆ ಈಗ ಆ್ಯಸಿಡಿಟಿ ಆಗ್ಬೋದು, ಅವರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು. ಆ ಥರ ಇರೋದ್ರಿಂದ ಅವರಿಗೆ ಸ್ವಲ್ಪ ಎದೆ ಉರಿ, ಶ್ವಾಸಕೋಶ ಸಮಸ್ಯೆ, ಈ ಥರ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತವೆ. ಆರಂಭಿಕ ತಿಂಗಳುಗಳಲ್ಲಿ ಸ್ವಲ್ಪ ಅಸ್ವಸ್ಥತೆಯನ್ನು ಅನುಭವಿಸ್ತಾರೆ. ನಾಲ್ಕನೇ ಮನೆಯ ಮೇಲೆ ಶನಿ ಪ್ರಭಾವ ಕೊನೆಗೊಂಡ ನಂತರ ಇದು ದೀರ್ಘಕಾಲಿಕ ಹಾಗೂ ನಿರಂತರ ಕಾಯಿಲೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಮೇ ತಿಂಗಳಿಂದ ಕೇತು ನಾಲ್ಕನೇ ಮನೆ ಮೇಲೆ ಪ್ರಭಾವ ಬೀರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಸಣ್ಣ ತೊಂದರೆಗಳನ್ನು ಉಂಟು ಮಾಡುತ್ತೆ. ಏನೇ ಆದರೂ ಗಮನಾರ್ಹವಾದಂತಹ ಆರೋಗ್ಯ ಸಮಸ್ಯೆ ಅಂಥದ್ದೇನು ಬರಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಲ್ವಾ. ಹೆಚ್ಚುವರಿಯಾಗಿ ಅವ್ರು ಏನು ಮಾಡಬೇಕಪ್ಪ, ಇದರಿಂದ ಪರಿಹಾರ ಏನು ಅಂತಂದರೆ ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಮನಸ್ಸನ್ನು ಶುದ್ಧಿ ಇಟ್ಕೋಬೇಕು ಹಾಗೂ ಸಾತ್ವಿಕ ಆಹಾರ ಸೇವನೆಯಿಂದ ಅವರಿಗೆ ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ಹೇಳ್ತೀವಿ. ಮೇ ಮಧ್ಯದ ನಂತರ ಗುರುಗ್ರಹದ ಧನಾತ್ಮಕ ಪ್ರಭಾವ ಅವರ ಆರೋಗ್ಯವನ್ನು ಸ್ವಲ್ಪ ಸುಧಾರಣೆ ಮಾಡ್ತದೆ. ತುಲಾತ್ಮಕವಾಗಿ ಉತ್ತಮ ಯೋಗಕ್ಷೇಮವನ್ನು ಆನಂದಿಸಲು ಅವರಿಗೆ ಅನುಕೂಲ ಮಾಡಿಕೊಡುತ್ತೆ. ಇನ್ನು ವೃಷಭ ರಾಶಿ 2025 ಪ್ರೀತಿ ವಿಚಾರ ಹೇಗಿದೆ ನೋಡೋಣವಾ? 2025ರ ಪ್ರೀತಿ ವಿಚಾರ ಅವ್ರಿಗೆ ಸ್ವಲ್ಪ ಏರಿಳಿತಗಳಿಂದ ಕೂಡಿರುತ್ತದೆ ಹಾಗೂ ಮಿಶ್ರ ಫಲಿತಾಂಶವನ್ನು ಅವರು ಅನುಭವಿಸ್ತಾರೆ. ವರ್ಷದ ಆರಂಭದಿಂದ ಮೇವರೆಗೆ ಐದನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿ ಅವರ ಪ್ರಣಯ ಸಂದರ್ಭಗಳಲ್ಲಿ ಸ್ವಲ್ಪ ತಪ್ಪು ತಿಳುವಳಿಕೆಗೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಆದಾಗ್ಯೂ ಇದಕ್ಕೆ ಸಕಾರಾತ್ಮಕ ಅಂಶವಿದೆ. ಏಕೆಂದರೆ ಈ ಅವಧಿಯಲ್ಲಿ ಗುರುಗ್ರಹ ಐದನೇ ಮನೆಯ ಮೇಲೆ ಪ್ರಭಾವ ಬೀರ್ತಾರೆ. ಯಾವುದೇ ತಪ್ಪು ಗ್ರಹಿಕೆಯನ್ನು ತ್ವರಿತವಾಗಿ ಅದನ್ನು ತೆರವುಗೊಳಿಸಲಿಕ್ಕೆ ಸಹಾಯ ಮಾಡ್ತಾರೆ. ಆದ್ದರಿಂದ ಅವ್ರ ಪ್ರೇಮ ಜೀವನದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಿದ್ರೂ ಕೂಡ ಅವು ಶೀಘ್ರದಲ್ಲೇ ಏನು ಮಾಡ್ತವೆ, ಪರಿಹಾರ ಆಗ್ತವೆ ಅಂತ ಹೇಳ್ಬೋದು. ಮೇ ಮಧ್ಯದ ನಂತರ ಗುರುವು ಎರಡನೇ ಮನೆಗೆ ಚಲಿಸ್ತಾರೆ ಹಾಗೂ ಕೇತು ನಾಲ್ಕನೇ ಮನೆಗೆ ಸ್ಥಳಾಂತರ ಆಗ್ತಾರೆ. ಇದು ಯಾವುದೇ ದೀರ್ಘಕಾಲಿಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ತಪ್ಪು ಗ್ರಹಿಕೆ ಅಂತಂದ್ರೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗ್ತದೆ. ಸಾಂಸಾರಿಕ ಜೀವನದಲ್ಲಿ ಅವರು ಚೆನ್ನಾಗಿ ಬರ್ತಾರೆ. ಆದಾಗ್ಯೂ ಈ ಸಮಯದಲ್ಲಿ ಅವರು ಐದನೇ ಮನೆಯ ಮೇಲೆ ಶನಿ ಪ್ರಭಾವ ಉಂಟಾಗಿ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಉಂಟು ಮಾಡ್ತಾರೆ. ಆದರೂ ಅದು ನೆಕ್ಸ್ಟು ಒಬ್ರಿಗೊಬ್ಬರು ಡಿಸ್ಕಸ್ ಮಾಡಿಕೊಂಡು ಕೂತು ಬಗೆಹರಿಸ್ಕೊಂಡ್ರೆ ಅವೆಲ್ಲ ಸಾಲ್ವ್ ಆಗ್ತವೆ. ಅವ್ರದ್ದೇನಾದರೂ ಪ್ರಮುಖ ಸಂದೇಶ ಇಲ್ಲಿ ಹೇಳಬೇಕಂತಂದರೆ, ಪ್ರೀತಿ ಏನಾದರೂ ನಿಜ ಆಗಿತ್ತಂದರೆ, ಒಬ್ಬರ ಮೇಲೆ ಒಬ್ಬರದ್ದು ರಿಯಲ್ ಒಂದು ಅಟ್ಯಾಚ್ಮೆಂಟ್ ಇತ್ತಪ್ಪ ಅಂತಂದರೆ ಅವ್ರು ಏನು ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದರೆ ಅಂಥ ದೊಡ್ಡ ಸಮಸ್ಯೆ ಏನು ಬರಲ್ಲ, ಕುಟುಂಬ ಸ್ಥಿರವಾಗಿರ್ತದೆ. ಹಾಗೂ ಶನಿಯು ಮಾರ್ಸ್ ನಂತರ ನಿಮ್ಮ ಸಂಬಂಧಗಳಿಗೆ ಸ್ವಲ್ಪ ವೇರಿಯೇಷನ್ ತಂದುಕೊಟ್ರು ಅಂಥದ್ದೇನು ದೊಡ್ಡ ಸಮಸ್ಯೆ ಕಂಡು ಬರಲ್ಲ ಅಂತ ನಾವು ಇಲ್ಲಿ ಹೇಳ್ತೀವಿ. ಇನ್ನು ವೃಷಭ ರಾಶಿ 2025 ವೃತ್ತಿ ಜೀವನ ಹೇಗಿದೆ ನೋಡೋಣವಾ? 2025 ವೃತ್ತಿ ಜೀವನ ದೃಷ್ಟಿಯಿಂದ ವೃಷಭ ರಾಶಿಗೆ ತುಂಬ ಅನುಕೂಲಕ ಆಗಿದೆ ಅಂತ ಹೇಳ್ಬೋದು.
ನಿಮ್ಮ ಆರನೇ ಮನೆ ಅಧಿಪತಿ ಶುಕ್ರ ಇದ್ದಾರಲ್ಲ, ವರ್ಷವಿಡೀ ನಿಮ್ಮ ಕೆಲಸಕ್ಕೆ ತುಂಬ ಬೆಂಬಲ ಕೊಡ್ತಾರೆ, ಸಪೋರ್ಟ್ ಕೊಡ್ತಾರೆ. ಮತ್ತೆ ಏನಪ್ಪಾ ಅಂತಂದ್ರೆ ಮುಖ್ಯ ಗ್ರಹಗಳ ಸಾಗಣೆಯು 10ನೇ ಮನೆ ಅಧಿಪತಿ ವರ್ಷದ ಆರಂಭದಿಂದ ಮಾರ್ಚ್ವರೆಗೆ 10ನೇ ಮನೆಯಲ್ಲಿಯೇ ಉಳ್ಕೋತಾರೆ. ಇದು ಕೆಲಸದ ಒತ್ತಡವನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ತದೆ, ಕೆಲಸನ ಟೆನ್ಷನ್ ಟೆನ್ಷನ್. ಆದರೆ ಯಶಸ್ವಿ ಕಾರ್ಯಗಳನ್ನು ಪೂರ್ಣಗೊಳಿಸಲಿಕ್ಕೆ ಬಲವಾದ ಅವಕಾಶಗಳನ್ನು, ಅಂದರೆ ನಿಮಗೆ ಅಪಾರ್ಚುನಿಟಿ ಸೃಷ್ಟಿಯಾಗ್ತದೆ. ನಿಮ್ಮ ಕೆಲಸದಲ್ಲಿ ಕೆಲವು ನ್ಯೂನತೆಗಳನ್ನು ನಿಮ್ಮ ಮೇಲಾಧಿಕಾರಿಗಳು ಸೂಚಿಸಿದ್ರೂ ಕೂಡ, ಅಂದರೆ ನಿಮ್ಮ ಹೈಯರ್ ಅಥಾರಿಟಿಯಿಂದ ಏನೋ ಒಂದು ತಪ್ಪಾಗಿದೆ ನಿಮ್ಮ ಜಾಬಲ್ಲಿ ಅಂತ ಈ ಥರ ಅವರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಇದು ಆವಾಗಲೂ ಕೂಡ ನೀವು ಆತಂಕ ಮಾಡ್ಕೊಳ್ತೀರಾ, ಬಟ್ ನೆಕ್ಸ್ಟ್ ಅದನ್ನು ಕಂಪ್ಲೀಟ್ ಮಾಡ್ತೀರಾ. ಅದರಿಂದ ನಿಮಗೆ ಚೆನ್ನಾಗೇ ಆಗುತ್ತೆ, ಅಂಥದ್ದೇನು ದೊಡ್ಡ ಪ್ರಾಬ್ಲಮ್ ಆಗಲ್ಲ. ಮಧ್ಯದ ನಂತರ ಗುರು ಆರನೇ ಮನೆಯಿಂದ 10ನೇ ಮನೆಯ ಮೇಲೆ ಪ್ರಭಾವ ಬೀರ್ತಾರೆ, ಹೋಗ್ತಾರೆ. ಇದರಿಂದ ಧನಾತ್ಮಕ ಫಲಿತಾಂಶಗಳ ಸಾಧ್ಯತೆ ಇನ್ನಷ್ಟು ಹೆಚ್ಚಿಗೆ ಸಿಗುತ್ತೆ. ನೀವು ಉದ್ಯೋಗ ಬದಲಾವಣೆ ಏನಾದರೂ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡ್ತಿದ್ರೆ ಈ ವರ್ಷ ನಿಮಗೆ ತುಂಬ ಉತ್ತಮ ಉದ್ಯೋಗ ಅವಕಾಶವನ್ನು ಪಡೀಲಿಕ್ಕೆ ಸಹಾಯ ಮಾಡ್ತದೆ. ಕೆಲವು ಸಹೋದ್ಯೋಗಿಗಳು ಹಾಗೂ ನಿಮ್ಮ ಕಡೆಗೆ ಸ್ವಲ್ಪ ಅಸೂಯೆ ಭಾವನೆಯನ್ನು ಹೊಂದಿದ್ದಾರೆ. ಆದರೂ ನೀವು ನಿಮ್ಮ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಋಣಾತ್ಮಕ ಯಾವುದೇ ಒಂದು ನೆಗೆಟಿವಿಟಿ ಆಗಲ್ಲ. ನಿಮ್ಮ ಪ್ರಯತ್ನದಲ್ಲಿ ನೀವು ಇರಿ, ನಿಮಗೆ ಸಕ್ಸಸ್ ಅನ್ನೋದು ಕಟ್ಟಿಟ್ಟು ಬುತ್ತಿ. ಮತ್ತು ಈ ಯಾವ್ದಾದ್ರು ಕಾಂಪಿಟೇಟಿವ್ ಫೀಲ್ಡಲ್ಲಿ ವಿದ್ಯಾರ್ಥಿಗಳು, ವೃಷಭ ರಾಶಿ ವಿದ್ಯಾರ್ಥಿಗಳು ಓದ್ತಾ ಇದ್ದೀರಾ, ಅವರು ಈ ವರ್ಷ ನೀವು ಉತ್ತಮ ಫಲಿತಾಂಶವನ್ನು ಮತ್ತು ವಿದ್ಯೆ ಕೂಡ ತುಂಬ ಚೆನ್ನಾಗಿ ಹತ್ತುತ್ತೆ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್, ವೃಷಭ ರಾಶಿ 2025 ಹಣಕಾಸು ಸ್ಥಿತಿ ಹೇಗಿದೆ ನೋಡೋಣವಾ? 2025 ಆರ್ಥಿಕವಾಗಿ ಇವರಿಗೆ ತುಂಬ ಚೆನ್ನಾಗಿದೆ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಲಾಭದ ಮನೆಯಲ್ಲಿ ಇರ್ತಾರೆ. ಲಾಭನೇ ಇರ್ತದೆ, ಜಾಸ್ತಿ ಲಾಭ ಮತ್ತು ಸಕಾರಾತ್ಮಕ ಪಾಸಿಟಿವಿಟಿ ಇರುತ್ತೆ. ಅವರ ಸಂಪರ್ಕಕ್ಕೆ ಅನುಗುಣವಾಗಿ ಉತ್ತಮ ಲಾಭವನ್ನು ಇನ್ನಷ್ಟು ಹೆಚ್ಚಿಗೆ ಮಾಡೋಕೆ, ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲಿಕ್ಕೆ ಅದು ಸಾಧ್ಯ ಆಗ್ತದೆ. ಮೇ ನಂತರ ಅವರಿಗೆ ಲಾಭದ ಮನೆಯ ಆಡಳಿತಕರ ಸಂಪತ್ತಿನ ಮನೆಗೆ ಬದಲಾಗ್ತಾನೆ. ಇದು ನಿಮ್ಮ ಆದಾಯವನ್ನು ಹೆಚ್ಚಿಸೋದಲ್ಲದೆ ಗಮನಾರ್ಹವಾಗಿ ಜಾಸ್ತಿ ಜಾಸ್ತಿ ಅವರಿಗೆ ಪ್ರಾಫಿಟ್ ಆಗ್ತದೆ. ಎಲ್ಲ ಬಿಸ್ನೆಸ್ ಪರ್ಸನ್ಸು ಹಾಗೂ ದೊಡ್ಡ ದೊಡ್ಡ ಶೇರ್ ಮಾರ್ಕೆಟ್ ಸ್ಟಾಕ್ ಹೋಲ್ಡರ್ಸ್ ಎಲ್ಲರಿಗೂ ಕೂಡ ಜಾಸ್ತಿ ಆದಾಯ ಬರ್ತದೆ. ಲಾಭ ಅಧಿಪತಿ ಚೆನ್ನಾಗಿದ್ದಾರೆ 2025 ವೃಷಭ ರಾಶಿಲಿ.
ಇನ್ನು ನೆಕ್ಸ್ಟು ಅವರು ಏನು ಪರಿಹಾರ ಮಾಡ್ಕೋಬೇಕಪ್ಪ ವೃಷಭ ರಾಶಿ 2025ರಲ್ಲಿ ಅಂತಂದರೆ, ನಿಯಮಿತವಾಗಿ ಗೋವಿನ ಸೇವೆ, ಗೋವಿಗೆ ಅವರು ಆಹಾರ ಕೊಡಬೇಕು, ಗೋವುಗಳ ಸೇವನೆ ಮಾಡಬೇಕು ಮತ್ತು ಅವ್ರದ್ದು ದೇಹದ ಮೇಲೆ ಬೆಳ್ಳಿ ಆಭರಣಗಳು ಏನಾದರೂ ಒಂದು ಹಾಕೊಂಡಿರ್ಬೇಕು ಅವರು. ಅದರಿಂದ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ 2025ರಲ್ಲಿ. ಮತ್ತು ತಿಂಗಳಿಗೆ ಒಮ್ಮೆ ದೇವಸ್ಥಾನದಲ್ಲಿ 4 ಕಿಲೋಗ್ರಾಮ್ ಅಥವಾ 400 ಗ್ರಾಮ್ ಸಕ್ಕರೆನ ಅವರು ದೇವಸ್ಥಾನಕ್ಕೆ ದಾನ ಕೊಡಬೇಕು. ಅದರಿಂದ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ವೃಷಭ ರಾಶಿ 2025ರ ಭವಿಷ್ಯ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.